ಭಾರತದ ಯಾವ ರಾಷ್ಟ್ರಪತಿಯು ವಾರ್ತಾಪತ್ರಿಕೆಗಳನ್ನು ಮಾರುತ್ತಿದ್ದರು? Option A Draupadi Murmu, option B Rajendra Prasad, option C Abdul Kalam, option D Jawaharlal Nehru. ಸರಿಯಾದ ಉತ್ತರ ಆಪ್ಷನ್ ಸಿ ಅಬ್ದುಲ್ ಕಲಾಂ. 3 ಮೈಲಿ ದೂರದಿಂದಲೇ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ ಯಾವುದು? ಆಪ್ಷನ್ ಎ ಸಿಂಹ, option B shark, option C ಹುಲಿ, ಆಪ್ಷನ್ ಡಿ ಕರಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶಾರ್ಕ್. ಕರ್ನಾಟಕದ ಹಳೆಯ ಹೆಸರು ಯಾವುದು? Option A Bengaluru, option B Mysuru, option C Bendakaluru, option D Kannada Nadu. ಸರಿಯಾದ ಉತ್ತರ ಆಪ್ಷನ್ ಬಿ ಮೈಸೂರು. ಪ್ರಪಂಚದಲ್ಲಿ ಸುಮಾರು ಎಷ್ಟು ಸಾವಿರ ಭಾಷೆಗಳನ್ನು ಮಾತನಾಡಲಾಗುತ್ತದೆ? Option A 2000, option B 3000, option C 5000, option D 1000. ಸರಿಯಾದ ಉತ್ತರ ಆಪ್ಷನ್ ಸಿ 5000 ಭಾಷೆಗಳು. ಯಾವ ನದಿಯು ತನ್ನ ಪಥ ಬದಲಿಸುವಲ್ಲಿ ಪ್ರಸಿದ್ಧಿಯಾಗಿದೆ? Option A Ganga, option B Kosi, option C Kaveri, option D Yamuna. ಸರಿಯಾದ ಉತ್ತರ ಆಪ್ಷನ್ ಬಿ ಕೋಸಿ ನದಿ. ಪ್ರಪಂಚದ ಅತ್ಯಂತ ದೊಡ್ಡ ಸರೋವರ ಯಾವುದು? Option A Caspian Sea, option B Volta, option C Kariba, option D Nagarjuna. ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಸ್ಪಿಯನ್ ಸಿ. ಶ್ರೀರಾಮನು ವಿಷ್ಣುವಿನ ಎಷ್ಟನೇ ಅವತಾರ? ಆಪ್ಷನ್ ಎ ಮೂರನೇ ಅವತಾರ, ಆಪ್ಷನ್ ಬಿ 10ನೇ ಅವತಾರ, ಆಪ್ಷನ್ ಸಿ ಎಂಟನೇ ಅವತಾರ, ಆಪ್ಷನ್ ಡಿ ಏಳನೇ ಅವತಾರ. ಸರಿಯಾದ ಉತ್ತರ ಆಪ್ಷನ್ ಡಿ ಏಳನೇ ಅವತಾರ. ಯಾವ ದೇಶದಲ್ಲಿ ಹೆಚ್ಚು ಅವಳಿ ಮಕ್ಕಳು ಹುಟ್ಟುತ್ತಾರೆ? Option A Australia, option B Nigeria, option C Netherland, option D New Zealand. ಸರಿಯಾದ ಉತ್ತರ ಆಪ್ಷನ್ ಬಿ ನೈಜೀರಿಯಾ. ಸುವಾಸನೆಗಳ ನಗರ ಎಂದು ಕರೆಯಲ್ಪಡುವ ನಗರ ಯಾವುದು? Option A Agra, option B Jaipur, option C Kannauj, option D Meerut.
ಸರಿಯಾದ ಉತ್ತರ ಆಪ್ಷನ್ ಸಿ ಕನ್ನೌಜ್. ಬೆಳಗಿನ ಉಪಹಾರ ತ್ಯಜಿಸುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಹೃದಯ ರೋಗ, option B migraine, option C cancer, option D kidney stone. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ರೋಗ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.